ಬಂಗಾರಪೇಟೆ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಪ್ರಜಾ ವಿಮೋಚನಾ ಸಂಸ್ಥಾಪಕ ಕೋಲಾರ ಜಿಲ್ಲಾಧ್ಯಕ್ಷ ಪಿವಿಸಿ ಮಣಿ ನೇತೃತ್ವದಲ್ಲಿ ಸುದ್ದಿಗೋಷ್ಠಿ ಚಳುವಳಿ. ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ನಂಗಲಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಂತ ಭ್ರಷ್ಟಾಚಾರದ ವಿರುದ್ಧ ದಿನಾಂಕ 25 ಡಿವಿಷನ್ 5 ಡಿವಿಷನ್ 2025 ರ ಬುಧವಾರದಂದು ಸದರಿ ಪಂಚಾಯಿತಿಯ ಮುಂದೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಚಿಕ್ಕನರಸಿಂಹ, ಕಾರ್ಯದರ್ಶಿಗಳಾದ ವಿಶ್ವನಾಥ್ ಇವರು ಮಾಡಿರುವ ಭ್ರಷ್ಟಾಚಾರದ ವಿವರಗಳು: 15 ಹಣಕಾಸು ಯೋಜನೆಯಲ್ಲಿ ಬೀದಿ ದೀಪಗಳ ವೆಚ್ಚಕ್ಕೆಂದು ಲಕ್ಷಾಂತರ ರೂಪಾಯಿ ಲೂಟಿ, ಕಾಮಗಾರಿಗಳೇ ಮಾಡದೆ ನಕಲಿ ಬಿಲ್ಲುಗಳನ್ನು ಮಾಡಿ ಲೂಟಿ, ಅನಧಿಕೃತವಾದದ್ದು ಬಡಾವಣೆಗಳು ನಿರ್ಮಾಣ, ಅಕ್ರಮ ಈ ಖಾತೆಗಳು, ಕಲ್ಯಾಣ ಮಂಟಪಗಳಿಗೆ ಪರವಾನಗಿ ನೀಡಿರುವುದು, ಸರ್ಕಾರಿ ಶಾಲಾ ಕಾಂಪೌಂಡ್ಗೆ ಅಂಗಡಿಗಳನ್ನು ನಿರ್ಮಾಣ ಮಾಡಿ ಬಂದಂತಹ ಹಣವನ್ನು ಲೂಟಿ, ಇನ್ನೂ ಮುಂತಾದ ರೀತಿ ಹಗರಣಗಳನ್ನು ತೆರೆ ಕರಪತ್ರದಲ್ಲಿ ಬಂಧಿಸಲಾಗಿದೆ. ಅದರೊಂದಿಗೆ ನಾವು ಹೋರಾಟವನ್ನು ಬುಧವಾರದಿಂದ ಹಮ್ಮಿಕೊಳ್ಳಲಾಗುವುದು ಎಂದು ಈ ಮೂಲಕ ಪತ್ರಿಕಾ ಮೂಲಕ ಮಾಧ್ಯಮಗಳಲ್ಲಿ ತಿಳಿಯಪಡಿಸಲಾಗಿದೆ. ಈ ಸಂದರ್ಭದಲ್ಲಿ ರವಿ, ಕೃಷ್ಣಮೂರ್ತಿ, ಶ್ರೀನಿವಾಸ್, ವಿ ಮಂಜುನಾಥ ಪಾಲ್ಗೊಂಡಿದ್ದರು.
ಮಾಡಿ ವಂಚಿಸುತ್ತಾರೆ. ಬೀದಿ ದೀಪ ವೆಚ್ಚಕ್ಕೆಂದು ಲಕ್ಷಾಂತರ ರೂಪಾಯಿಗಳನ್ನು ಕಬಳಿಸಿರುತ್ತಾರೆ. ತೆರಿಗೆ ವಸೂಲಿ ಹಣವನ್ನು, ಪಂಚಾಯತಿ ಸೇರಿದ ಅಂಗಡಿ ಬಾಡಿಗೆ ವಸೂಲಿ ಹಣವನ್ನು ಲಪಟಾಯಿಸಿರುತ್ತಾರೆ. ಸಂಪೂರ್ಣವಾಗಿ ನಗಲಿ ಪಂಚಾಯತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅಧಿಕಾರಿಗಳ ವಿರುದ್ಧ ತಮಟೆ ಚಳುವಳಿ ಹಮ್ಮಿಕೊಂಡಿದೆ. ಆಮೇಲೆ ಕಲ್ಯಾಣ ಮಂಟಪವನ್ನು ಕಟ್ಟಿರ್ತಾರೆ. ಕಲ್ಯಾಣ ಮಂಟಪ ಬಂದು DC convention ಇರಲ್ಲ, DC ಅನುಮೋದನೆ ಇರಲ್ಲ. ಅದಕ್ಕೆ ಇವರು ಅನುಮೋದನೆ ಕೊಟ್ಟು ಲಕ್ಷಾಂತರ ರೂಪಾಯಿ ಸರ್ಕಾರ ಬೊಕ್ಕಸಕ್ಕೆ ಲಾಸ್ ಮಾಡಿರ್ತಾರೆ. ಮತ್ತೆ ಈ ನಗರ ಪ್ರಾಧಿಕಾರ ವಿನ್ಯಾಸ ನಕ್ಷೆ ಇಲ್ಲದೇ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ವಂಚಿಸುತ್ತಾರೆ. ಮತ್ತು ಸರ್ಕಾರಿ ಶಾಲೆ ಕಾಂಪೌಂಡಿಗೆ ಅಂಗಡಿಗಳನ್ನು ನಿರ್ಮಿಸಿ ಅದರಲ್ಲಿ ದಿನ ಇಷ್ಟಂತ ಹೇಳ್ಬಿಟ್ಟು ಬಾಡಿಗೆ ವಸೂಲಿ ಮಾಡಿ ಅದು ಯಾವ ಖಾತೆಗೆ ಜಮಾ ಆಗಿದೆ, ಆ ಹಣ ಏನಾಗಿದೆ ಅಂತ ಹೇಳ್ಬಿಟ್ಟು ಅದನ್ನು ತನಿಖೆ, ಲೋಕಾಯುಕ್ತ ತನಿಖೆ ಮಾಡಬೇಕಂತೇಳಿ ಈ ಚಳುವಳಿ ಹಮ್ಮಿಕೊಂಡಿದೆ, ತಮಟೆ ಚಳುವಳಿ ಹಮ್ಮಿಕೊಂಡಿದೆ. ಅಧಿಕೃತವಾಗಿ ನಿರ್ಮಾಣ ಮಾಡಿರುವ ಬಡಾವಣೆಗಳು ಮತ್ತು ಸಾವಿರಾರು ಈ ಖಾತೆಗಳು ಮಾಡಿರ್ತಾರೆ. ಈ ಈ ಖಾತೆಗೆ ಸರ್ವೆ ನಂಬರ್, ವ್ಯವಸಾಯಕ್ಕೆ ಮೀಸಲಿಟ್ಟಿರ್ತಕ್ಕಂಥ ಸರ್ವೆ ನಂಬರ್ಗಳಲ್ಲಿ ಈ ಖಾತಾ ಮಾಡಿರ್ತಾರೆ. ಆ ಈ ಖಾತೆ ಬಂದು ಒಂದೊಂದು ಈ ಖಾತೆಗೆ 10,000ದಿಂದ 40,000ವರೆಗೂ ಜನರ ಹತ್ರ ಇವ್ರು ವಸೂಲು ಮಾಡಿರ್ತಾರೆ. ವಸೂಲು ಮಾಡಿ ಜನರಿಗೆ ಮೋಸ ಮಾಡಿರ್ತಾರೆ. ಮತ್ತೆ ಏನು ಈ PDO ಮತ್ತು ಕಾರ್ಯದರ್ಶಿ ವಿಶ್ವನಾಥ್ ಇದ್ದಾರೋ, ಇವರು ಎರಡು ಜನ ಬಂದು ಒಂದೇ ನಾಣ್ಯದ ಎರಡು ಮುಖಗಳು ಇವರು. ಇವ್ರು ಏನೇ ಹಗರಣ ಮಾಡಿದ್ರು ಇವ್ರು ಒಟ್ಟಿಗೆ ಮಾಡ್ತಾರೆ. ಹಂಗಾಗಿ ಇವರನ್ನ ಲೋಕಾಯುಕ್ತವರು ಇಲ್ಲಿ ಬಂದು, ಪಂಚಾಯತಿಯಲ್ಲಿ ಬಂದು ಪರಿಶೀಲನೆ ಮಾಡಿ ಅವ್ರಿಗೆ ತಕ್ಕ ಶಿಕ್ಷೆಯನ್ನು ಕೊಡಬೇಕಂತ ಈ ಚಳುವಳಿ ಹಮ್ಮಿಕೊಂಡಿದ್ದಾರೆ. ಆ ತನಿಖೆಯಲ್ಲಿ ಏನಾದರೂ ವಿಫಲವಾಗಿದ್ದ ಪಕ್ಷದಲ್ಲಿ ನಾವು ಜಿಲ್ಲಾ ಪಂಚಾಯತ್ ಮುಂದೆ ಧರಣಿಯನ್ನು, ಮುಂದಿನ ದಿನಗಳಲ್ಲಿ ಧರಣಿಯನ್ನು ಹಮ್ಮಿಕೊಳ್ತೇವೆ ಅಂತ ಎಚ್ಚರಿಕೆ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದಂಥ ಸಿ ರವಿ ಅವರು ಪಾಲ್ಗೊಂಡಿದ್ದಾರೆ, ಅವರು ಬಂದರು ಮತ್ತು ಕೃಷ್ಣಮೂರ್ತಿ ಅವರು ಪಾಲ್ಗೊಂಡಿದ್ದಾರೆ, ಎರಡು ಜನ ಪಾಲ್ಗೊಂಡಿದ್ದಾರೆ. ಮತ್ತು ವಿ ಮಂಜುನಾಥ್ ಅವರು ಮತ್ತು ಶ್ರೀನಿವಾಸ್ ಅವರು ಪಾಲ್ಗೊಂಡಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.